Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ, ರವಿ ಅವರೆಲ್ಲ ಊಟ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಂದು ಮೂರ್ನಾಲ್ಕು ಜನ ಮನೆಗೆ ಬಂದಾಗ ಮನೆಗೆ ಬರ್ತಾರೆ ದೊಡ್ಡವರು. ಓ, ನೀವೆಲ್ಲ ಯಾರು, ಏನಾಗಬೇಕಿತ್ತು ಅಂತ ಹೇಳಿ ರಂಗನಾಥ್ ಅವರು ಶಾಂತಿಯವರು ಕೇಳಿದ್ದಕ್ಕೆ, ನಾವು ಮನೋಜ್ ಸರ್ನ ನೋಡಬೇಕು, ದಯವಿಟ್ಟು ಅವ್ರನ್ನ ಕರಿತೀರಾ ಅಂತ ಕೇಳಿದಾಗ ಈ ಕಡೆ ಶಾಂತಿ ರಂಗನಾಥ್ ಅವರಿಗೆ ಶಾಕ್ ಆಗುತ್ತೆ. ಏನು ಸರ್, ಹೌದು ನೀವು ಕರೀರಿ ಅವ್ರನ್ನ ಅಂದಾಗ, ಹಾಂ ನಾನೇ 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 ಬಂದೆ, ಹೌದು ನಾನೇ ಮನೋಜು, ಏನಾಗಬೇಕು ಅಂದಾಗ, ಸರ್ ನೀವು ಎಷ್ಟು ದೊಡ್ಡ ವ್ಯಕ್ತಿ ಸರ್, ನಿಮ್ಮನ್ನು ಎಷ್ಟು ಹೊಗಳಿದ್ರೂ ಸಾಲಲ್ಲ, ಅದಕ್ಕೆ ನಿಮಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಬಂದಿದ್ದೀವಿ ಅಂತ ಹೇಳಿ ಅವನು ಮನೋಜ್ಗೆ ಹಾರ ಎಲ್ಲ ಹಾಕಿ ಶಾಲು ಹೊದಿಸ್ಬಿಟ್ಟು, ಸರ್ ನೀವು ಸಣ್ಣ ವಯಸ್ಸಲ್ಲೇ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀರ, ನಿಮ್ಮಿಂದ ಯುವಜನತೆ ತುಂಬ ಕಲಿಬೇಕು, ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾರೆ. ಇದರಿಂದ ಈ ಕಡೆ ಸೂರ್ಯನಿಗೆ ಶಾಕ್ ಆಗುತ್ತೆ. ಶಾಂತಿಯವರಂದರೆ ಶಾಂತಿಯವರಿಗಂತೂ ತುಂಬ ಖುಷಿಯಾಗಿ, ಮತ್ತು ನನ್ನ ಮಗ ಅಂದರೆ ಏನು, ಅವ್ನು ಮಾಡಲ್ಲದ ಕೆಲಸನೇ ಇಲ್ಲ, ಅವ್ನು ನೋಡಿ ಎಲ್ಲ ಕಲಿಬೇಕು ಅಂತ ಹೇಳಿ ಉಗುಳ್ತಾ ಇರ್ತಾರೆ. ಇದು ಮನೋಜನ ಅಥವಾ ಶಾಂತಿಯ ಮುಂದೆ ಕನಸಾಗಿರುತ್ತೆ ಅನಿಸುತ್ತೆ. ಮುಂದಿನ ಸಂಚಿಕೆಗಳನ್ನು ನೋಡಲು ಸಬ್ಸ್ಕ್ರೈಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.